ನಮಸ್ಕಾರ, ಮತ್ತೊಂದು ಭಕ್ತಿಯ ಕಥೆ ನಿಮಗಾಗಿ. ಕಲಿಯುಗದಲ್ಲಿ ಕೃಷ್ಣ ಮತ್ತು ಭಕ್ತನ ನಡುವಿನ ಅನ್ಯೋನ್ಯತೆ, ಬಾಂಧವ್ಯ ಹೇಗಿರುತ್ತೆ ಮತ್ತು ಕೃಷ್ಣನ ಪರೀಕ್ಷೆ. ಬನ್ನಿ ಬಂಧುಗಳೇ, ಕಥೆಯನ್ನು ಕೇಳೋಣ. ಮೌನದೊಳಗಿನ ಭಕ್ತಿ. ಒಂದು ಪುಟ್ಟ ಪಟ್ಟಣದಲ್ಲಿ ಮಾಧವದಾಸ ಎಂಬ ವೃದ್ಧನಿದ್ದ. ಅವನ ಬಳಿ ದೊಡ್ಡ ದೇವಸ್ಥಾನ ಇಲ್ಲ, ಚಿನ್ನದ ವಿಗ್ರಹ ಇಲ್ಲ, ಸಾವಿರಾರು ಜನ ಸೇರುವ ಪೂಜೆ ಇಲ್ಲ. ಆದರೆ ಪ್ರತಿದಿನ ಬೆಳಗಿನ ಜಾವ ಒಂದೇ ಮಾತು ಅವನ ಮನದೊಳಗೆ ಗಂಭೀರವಾಗಿ ಮೂಡುತ್ತಿತ್ತು: ಹರೇ ಕೃಷ್ಣ, ಹರೇ ಕೃಷ್ಣ. ಅವನ ಮನೆ ಕಚ್ಚಾ ಮಣ್ಣಿನದು, ದೀಪ ಒಂದೇ, ಹೃದಯ ಮಾತ್ರ ದೀಪ್ತಿಯದು. ಅದೇ ಪಟ್ಟಣದಲ್ಲಿ ವಾಸುದೇವಶಾಸ್ತ್ರಿ ಎಂಬ ಶ್ರೀಮಂತನಿದ್ದ. ಪ್ರತಿ ಏಕಾದಶಿಗೆ ಸಾವಿರಾರು ರೂಪಾಯಿ ಪೂಜೆ, ದೊಡ್ಡ ಹೋಮ, ಮೆರವಣಿಗೆ, ಮಾಧ್ಯಮಗಳ ಕ್ಯಾಮರಾ. ಜನರು ಹೇಳುತ್ತಿದ್ದರು, ಇವನೇ ದೇವರ ಪ್ರಿಯ ಭಕ್ತ. ಆದರೆ ಅವನ ಮನೆಗೆ ಶಾಂತಿ ಬಂದಿರಲಿಲ್ಲ, ಅವನ ಹೃದಯಕ್ಕೆ ನಿದ್ರೆ ಬಂದಿರಲಿಲ್ಲ. ಒಂದು ದಿನ ಬಿಸಿಲಲ್ಲಿ ಸುಸ್ತಾಗಿ ಒಬ್ಬ ಯಾತ್ರಿಕ ಪಟ್ಟಣಕ್ಕೆ ಬಂದ. ಕೈಯಲ್ಲಿ ತಂಬೂರಿ, ಬಾಯಲ್ಲಿ ಮೌನ, ಕಣ್ಣಲ್ಲಿ ಅಸೀಮ ಶಾಂತಿ. ಮೊದಲು ಅವನು ಹೋದದ್ದು ಶಾಸ್ತ್ರಿಯ ಮಹಲಿಗೆ. ಒಂದು ತುಂಡು ಅನ್ನ ಸಿಗುತ್ತಾ ಎಂದು ಕೇಳಿದ. ಶಾಸ್ತ್ರಿ ಉತ್ತರಿಸಿದ, ಈಗ ಪೂಜೆ ನಡೆಯುತ್ತಿದೆ, ಹೋಗಿ. ಆ ಯಾತ್ರಿಕ ನಂತರ ಮಾಧವದಾಸನ ಮನೆಗೆ ಬಂದ. ಮಾಧವದಾಸ ಕೈಯಲ್ಲಿದ್ದ ಅರ್ಧ ಅನ್ನವನ್ನು ಕೊಟ್ಟ. ಆ ಸಮಯದಲ್ಲೇ ಅವನ ಬಾಯಿ ನಿಂತಿರಲಿಲ್ಲ. ಹರೇ ಕೃಷ್ಣ, ಹರೇ ರಾಮ. ಯಾತ್ರಿಕ ನಗುತ್ತಾ ಕೇಳಿದ, ನಿನಗೆ ಏನೂ ಇಲ್ಲ, ಏಕೆ ಭಯವಿಲ್ಲ? ಮಾಧವದಾಸ ಉತ್ತರಿಸಿದ, ನನ್ನ ಬಳಿ ಕೃಷ್ಣನ ಹೆಸರು ಇದೆ, ಅದೇ ಸಾಕು. ಅದಿನ ರಾತ್ರಿ ಪಟ್ಟಣದ ದೊಡ್ಡ ದೇವಸ್ಥಾನದ ವಿಗ್ರಹದಲ್ಲಿ ಕಣ್ಣೀರು ಹರಿಯತೊಡಗಿತು. ಜನರು ಬೆಚ್ಚಿಬಿದ್ದರು. ಅದೇ ಯಾತ್ರಿಕ ಅಲ್ಲಿ ಕಾಣಿಸಿಕೊಂಡ. ಅವನ ರೂಪ ಬದಲಾಯಿತು. ಕಣ್ಣಲ್ಲಿ ನೀಲಿ ಕಾಂತಿ, ಮುಖದಲ್ಲಿ ಕರುಣೆ. ಅವನೇ ಶ್ರೀಕೃಷ್ಣ. ಕೃಷ್ಣನು ಹೇಳಿದನು, ನನಗೆ ಚಿನ್ನ ಬೇಡ, ಆಡಂಬರ ಬೇಡ, ಹೃದಯದ ನಾಮವೇ ಸಾಕು. ನಾಮವಿಲ್ಲದ ಪೂಜೆ ಶೂನ್ಯ, ನಾಮದೊಂದಿಗೆ ಇರುವ ಭಕ್ತಿಯೇ ಸಂಪೂರ್ಣ. ಶಾಸ್ತ್ರಿ ಅತ್ತುಬಿದ್ದ. ಮಾಧವದಾಸ ಮೌನದಲ್ಲಿ ನಿಂತ. ಕೃಷ್ಣನು ಅಂತರ್ಧಾನ ಹೊಂದಿದನು. ಆ ದಿನದಿಂದ ಪಟ್ಟಣದ ಜನರು ಅರಿತುಕೊಂಡರು, ಆಡಂಬರ ದೇವರ ಬಳಿಗೆ ತಲುಪಲ್ಲ, ನಾಮ ಮಾತ್ರ ನೇರವಾಗಿ ತಲುಪುತ್ತದೆ. ಮಾಧವದಾಸನ ಮನೆ ಮುಂದೆ ಇಂದು ಪ್ರತಿದಿನ ಒಂದೇ ಧ್ವನಿ: ಹರೇ ಕೃಷ್ಣ, ಹರೇ ಕೃಷ್ಣ. ಕಲಿಯುಗದಲ್ಲಿ ದೇವರು ದೂರದಲ್ಲಿಲ್ಲ, ನಿನ್ನ ನಾಲಿಗೆಯ ಮೇಲೆ, ನಿನ್ನ ಉಸಿರಿನೊಳಗೆ, ನಿನ್ನ ನಾಮದಲ್ಲೇ ಇದ್ದಾನೆ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.